ಶ್ರೀಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ತಪ್ಪು ಮಾಹಿತಿ ಹರಡಿದವರ ವಿರುದ್ಧ ಕ್ರಮ ಕೈಗೊಳ್ಳಿ, ಜೈನ ಧರ್ಮದ ಒತ್ತಾಯ. ಶ್ರೀಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದ ಅಪರಾಧಗಳ ತನಿಖೆಯನ್ನು ಎಸ್ಐಟಿ ನಡೆಸುತ್ತಿದೆ. ಇದರಲ್ಲಿ ತಪ್ಪಿತಸ್ಥರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಲಿದೆ. ಆದರೆ ಜೈನ ಸಮುದಾಯ ಮತ್ತು ಜೈನ ಧರ್ಮವನ್ನು ಅನಗತ್ಯವಾಗಿ ಇದರಲ್ಲಿ ಎಳೆದು ತರುವ ಮೂಲಕ ಜೈನ ಧರ್ಮದ ಬಗ್ಗೆ ತಪ್ಪು ಮಾಹಿತಿ ಹರಡುವವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಯಾವುದೇ ದೃಢವಾದ ಪುರಾವೆಗಳಿಲ್ಲದೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಶಾಂತಿಪ್ರಿಯ ಜೈನ ಧರ್ಮದ ಬಗ್ಗೆ ಕೆಟ್ಟ ಮಾಹಿತಿಯನ್ನು ಹರಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಜೈನ ಸಮಾಜದ ಪರವಾಗಿ ಚಿಕ್ಕೋಡಿ ತಾಲೂಕಿನ ಕೋತಲಿಕುಪ್ಪನವಾಡಿಯ ಜೈನ ಧರ್ಮದ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಲಾಯಿತು. ಈ ವೇಳೆ ನ್ಯಾಯವಾದಿ ಶ್ರೀಪಾಲ್ ಮುನ್ನೋಡಿ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದಿರುವ ಮತ್ತು ನಡೆಯದಿರುವ ಘಟನೆಗಳ ಬಗ್ಗೆ ಮಾಹಿತಿ ನೀಡಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರು ಇದರಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಕರ್ನಾಟಕ ಸರ್ಕಾರ ಇದಕ್ಕಾಗಿ ಎಸ್ಐಟಿ ರಚಿಸಿದ್ದು, ಅದರ ಮೂಲಕ ಎಲ್ಲ ತನಿಖೆಗಳನ್ನು ನಡೆಸುತ್ತಿದೆ. ಈ ಪರಿಸ್ಥಿತಿಯಲ್ಲಿ ಯಾವುದೇ ಕಾರಣವಿಲ್ಲದೆ ಯೂಟ್ಯೂಬರ್ಗಳಾದ ಮಹೇಶ್ ಶೆಟ್ಟಿ ನಿಮರುಡಿ, ಗಿರೀಶ್ ಮಠನವರ್, ವಕೀಲರಾದ ಜಗದೀಶ್, ಟಿ ಜಯಂತ್ ಮತ್ತು ಸಮೀರ್ ಇವರು ಜೈನ ಸಮುದಾಯ ಮತ್ತು ಜೈನ ಸಮುದಾಯದ ಸಹೋದರರ ಬಗ್ಗೆ ತಪ್ಪು ಮಾಹಿತಿಯನ್ನು ಹರಡುತ್ತಿದ್ದಾರೆ ಮತ್ತು ಜೈನ ಧರ್ಮದ ವಿರುದ್ಧ ಮಾತನಾಡುತ್ತಿದ್ದಾರೆ. ಇದು ತಪ್ಪು. ಯಾವುದೇ ರೀತಿಯ ಪುರಾವೆಗಳಿಲ್ಲದೆ ಜೈನ ಧರ್ಮದ ಸಂಪ್ರದಾಯ ಮತ್ತು ಜೈನ ಧರ್ಮದ ರಾಜರ ಬಗ್ಗೆ ಮಾತನಾಡುವುದು ತಪ್ಪಾಗುತ್ತದೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರ ಈ ಯೂಟ್ಯೂಬರ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಜೈನ ಸಮಾಜದ ಪರವಾಗಿ ಉಗ್ರ ಆಂದೋಲನವನ್ನು ಪ್ರಾರಂಭಿಸುವುದಾಗಿ ಎಚ್ಚರಿಸಿದ್ದಾರೆ.
ತನಿಖೆ ನಡೆದದ. 14 15 ಸ್ಥಳಗಳ ಅವರ ಜಾಗವನ್ನು ಅವ್ರು ತೋರಿಸಿದೆ ಅಂತ ಅಗಿದು ತೆಗೆದಾರ. ಒಂದೋ ಎರಡು ಕಡೆ ಒಟ್ಟೆ ಒಂದು ಅಸ್ಥಿ ಪಂಜರ ಅಥವಾ ಒಂದು ಏನೋ ಖರ್ಚು ಇಷ್ಟು ಸಿಕ್ಕಿದ್ದದ. ಅಂದರೆ ಇಷ್ಟೊಂದು 10 15 ಆಳದಲ್ಲಿ ತೆಗೆದ್ರು ಅದ್ರ ಬಗ್ಗೆ ಏನೂ ಮಾಡಿದರೂ ಕೂಡ ಯಾವುದೋ ಒಂದು ಪೂರ್ವ ಸಿಕ್ಕಿಲ್ಲ. ಅದು ತನಿಖೆ ಏನಂತ ಆಗಲಿ, ತನಿಖೆಯಿಂದ ಸತ್ಯಾಂಶ ಹೊರಬರಲಿ. ಅದಕ್ಕೆ ಪೂಜ್ಯರದಾಗಲಿ ಯಾವುದೇ ಸಮಾಜದಾಗಲಿ ಏನೂ ಅದಕ್ಕೆ ಅಭ್ಯಂತರ ಇಲ್ಲ. ಯಾಕಂದ್ರೆ ಸಮಾಜಕ್ಕೆ ಗೊತ್ತಿರಬೇಕು ಯಾರ ವ್ಯಕ್ತಿ ಏನದಾರ, ಕ್ಷೇತ್ರ ಏನದ, ಪೂಜ್ಯರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು, ಯಾರು ತಪ್ಪೈತಿ ತಪ್ಪಿತರಿಗೆ ಶಿಕ್ಷೆ ಆಗಲಿ ಅನ್ನೋದು ಯಾವ್ದ್ರ ಬಗ್ಗೆನೂ ಇದ್ರಾಗ ಯಾರ್ದೂ ವಾದಿಲ್ಲ. ಆ ರೀತಿ ತನಿಖೆ ನಡೆದದ. ಆ ತನಿಖೆ ನಡೆದರೂ ಕೂಡ ಈಗ ನೀವು ಮತ್ತೆ ಕಡೆಯಿಂದ ಒಂದು 2-3 ದಿನಗಳಿಂದ ಹಲವಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಅದೊಂದು ಕ್ಷೇತ್ರವಾಗದೆ ತಮಗೆ ಗೊತ್ತಿರಲಿ, ಅದು ನ್ಯಾಯ ದೇವತೆಯ ಕ್ಷೇತ್ರ ಕೂಡ ಆಗ್ಯದ, ತಮಗೆ ಗೊತ್ತಿರಬೇಕು. ಪ್ರತಿಯೊಂದು ಅಲ್ಲಿ ಒಂದು ದಿವಸ ನಿಶ್ಚಿತವಾದ ಒಂದು ದಿವಸ ಇರ್ತದೆ. ತಲೆ ಈಗಿಲ್ಲದಲ್ಲ, ಈಗ 800 ವರ್ಷಗಳ ಹಿಂದಿಂದ ಕೂಡ ಪೂಜ್ಯರ ಒಂದು ಯಾರು ಧರ್ಮಾಧಿಕಾರಿ ಇರ್ತಾರೆ ಅವರೊಂದು ದಿನವನ್ನು ನಿಗದಿತ ಮಾಡಿರ್ತಾರೆ. ಯಾರು ಅಂದರೆ ನ್ಯಾಯ ಅನ್ಯಾಯ ಕೇಳ್ಕೊಂಡು ಬಂದಿದ್ದು, ನ್ಯಾಯ ಆಗಿ ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯವನ್ನು ಒದಗಿಸಬೇಕಂತ ಯಾರು ಕೇಳ್ಕೊಂಡು ಬಂದಿರ್ತಾರೆ ಅವರ ಕಷ್ಟ ದುಃಖಗಳನ್ನು ವಾದಗಳನ್ನು ಆಲಿಸಿ ಯೋಗ್ಯವಾದ ತೀರ್ಪನ್ನು ನಿರ್ಣಯವನ್ನು ಕೊಡ್ತಾ ಬಂದಿರ್ತಾರೆ. ಅದಕ್ಕೆ ನಾ ಹೇಳೋದಿಷ್ಟೇ, ಅದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗದೆ ಒಂದು ನ್ಯಾಯ ದೇವತೆಯ ರೀತಿಯಲ್ಲಿ ಅದು ಕೆಲಸ ಮಾಡ್ತಾ ಇದ್ದಾರೆ. ಪೂಜ್ಯರು ಕೂಡ ನ್ಯಾಯ ದೇವತೆ ಅಂತೇಳಿ ಒಂದು ನ್ಯಾಯಾಧೀಶರಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಬಗ್ಗೆ ಏನು ಟೀಕೆ ಟಿಪ್ಪಣಿ, ಕ್ಷೇತ್ರಗಳ ಬಗ್ಗೆ ಏನು ಟೀಕೆ ಟಿಪ್ಪಣಿ ಮಾಡ್ತಾವ ಅದು ನಿಜವಾಗಿಯೂ ಖಂಡನೀಯ. ಅದರ ಬಗ್ಗೆ ಸರ್ಕಾರ ಒಂದು ಸೂಕ್ತವನ್ನು ಕ್ರಮ ತೆಗೆದುಕೊಳ್ಳಬೇಕು. ತನಿಖೆ ಮಾಡಲಿಕ್ಕೆ ಯಾರ್ದೂ ಅಭ್ಯಂತರ ಇಲ್ಲ. ಸೂಕ್ತ ಕ್ರಮ ಅಂದರೆ ತಾವು ಏನು ನಾವು ಯೂಟ್ಯೂಬ್ ಚಾನಲರ್ಸ್ ಅದಾರಲ್ಲ, ಇವರು ದಿನನಿತ್ಯ ಒಂದು ಅಪಪ್ರಚಾರ ಮಾಡುವಂಥ ಕೆಲಸ, ಶಾಂತಿ ಕದಡುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಮ್ಮದು ಸರ್ಕಾರಕ್ಕೆ ಇಷ್ಟೇ ವಿನಂತಿ ಅದ, ಸೂಕ್ತವಾದ ತನಿಖೆ ಆಗಲಿ, ಸತ್ಯಾಂಶ ಹೊರಗೆ ಬರಲಿ. ಆದರೆ ಅಪಪ್ರಚಾರ ಮಾಡುವುದನ್ನು ತಡೆಗಟ್ಟಬೇಕು ಸರ್ಕಾರ ಅವರ ಮೇಲೆ ನಿರ್ಬಂಧನೆ ಹೇರಬೇಕು. ಸತ್ಯಾಸತ್ಯತೆ ಏನಿದ್ರೆ ಅವ್ರ ಕಡೆ ಡಾಕ್ಯುಮೆಂಟ್ ಇದ್ದರೆ ನ್ಯಾಯಾಲಯದ, ಪೊಲೀಸ್ ಸ್ಟೇಷನ್ ಅದ, ಕೋರ್ಟ್ಗೆ ಹೋಗಲಿ ಅವರು. ಅದ್ರ ಬಗ್ಗೆ ಏನೂ ಸಾಬೀತು ಮಾಡಲಿ, ಯಾರಿಗೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಅದ, ಎಲ್ಲರಿಗೂ ಮಾತಾಡುವ ಅವಕಾಶ ಅದ. ಆದರೆ ನಾವು ಮಾತಾಡುವಾಗ ಎಚ್ಚರದಿಂದಿರಬೇಕು. ಮತ್ತೊಬ್ಬರಿಗೆ ಯಾರೇ ಸಮಾಜದ ವ್ಯಕ್ತಿಗೆ ನಾವು ನೋವನ್ನುಂಟು ಮಾಡಲಿಕ್ಕೆ ಸಂವಿಧಾನದಲ್ಲಿ ಕೂಡ ಅವಕಾಶ ಇಲ್ಲ. ಸಂವಿಧಾನ ಕೂಡ ಅದನ್ನೇ ಹೇಳ್ತದೆ, ಸರ್ವರನ್ನು ಗೌರವಿಸು, ಸರ್ವ ಸಮಾಜದವರನ್ನು ಗೌರವಿಸು, ಸರ್ವ ತೀರ್ಥ ಅಥವಾ ಧಾರ್ಮಿಕ ಕ್ಷೇತ್ರಗಳನ್ನು ಗೌರವಿಸು ಅಂತಲೇ ನಮ್ಮ ಸಂವಿಧಾನದಾಗ ಹೇಳ್ತದೆ. ಆ ಹಿನ್ನೆಲೆಯಲ್ಲಿ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದು ಬದುಕಾಗುವಂಥ ಅವಕಾಶ ಅದ. ಆ ಅವಕಾಶವನ್ನು ಸರ್ಕಾರ ಕೊಡಬೇಕು, ಅವ್ರ ಮೇಲೆ ನಿರ್ಬಂಧ ಹೇರಬೇಕು, ಸೂಕ್ತ ಕ್ರಮವನ್ನು ಅದಕ್ಕೆ ಜರುಗಿಸಬೇಕಂತ ನಮ್ಮದು ಇವತ್ತಿನ ದಿವಸ ಹಕ್ಕೊತ್ತಾಯ ಇದೆ. ಅದರ ಜೊತೆ ಜೊತೆಗೂ ಕೂಡ ತಾವು ಮತ್ತೊಂದು ಕೇಳ್ತಾ ಇದ್ದೀರಿ, ಮಟ್ಟಣ್ಣವರ ಅನ್ನೋ ವ್ಯಕ್ತಿ ಜಗದೀಶನ ಹತ್ರ ಅವ್ರು ಸೇರ್ಯಾರ, ಈಗ ಯೂಟ್ಯೂಬರ್ ಚಾನಲ್ದಾಗ ಬಿಡಾತಾರೆ. ಸಾಕಷ್ಟು ಒಂದು ಜೈನ ಸಮಾಜಕ್ಕೆ ಅಥವಾ ಜೈನ ಧರ್ಮಕ್ಕೆ ಸೇರಿದಂಥ ರಾಜರು ಆಗಿ ಹೋಗ್ಯಾರ. ಆ ರಾಜರದ ಬಗ್ಗೆ ಏನು ಒಳ್ಳೆಯ ಕೆಲಸ ಮಾಡ್ಯಾರ ಅದನ್ನು ಮಾತ್ರ ಬಿಂಬಿಸಲಾಗಿದೆ. ಆದರೆ ಅದರ ಜೊತೆ ಜೊತೆಗೂ ಅವರು ಹಲವಾರು ಜನರನ್ನು ಮತಾಂತರ ಮಾಡಿದ್ದಾರೆ, ಹಿಂದೂಗಳನ್ನು ಜೈನ ಸಮಾಜಕ್ಕೆ ಸೇರಿಸಿದ್ದಾರೆ, ಹಲವಾರು ಅನ್ಯಾಯ ಅತ್ಯಾಚಾರಗಳನ್ನು ಎಸಗಿದ್ದಾರೆ. ಇಷ್ಟೊಂದು ಕಠೋರ ಶಬ್ದದಲ್ಲಿ ಮಟ್ಟಣ್ಣವ್ರಂತ ಹೇಳ್ತಾನೆ. ಅಂದರೆ ಏನಲ್ಲಿ ಮೊದಲು ನಾವು ಭೂಮಿ ಮಾಲೀಕ ಒಡೆಯರ ಇಂಥವೆಲ್ಲ ಏನಿದ್ದು ಅದ್ರ ಬಗ್ಗೆನೂ ಕಟು ಶಬ್ದದಲ್ಲಿ ಅವರು ಅಂದ್ರೆ ಆ ಮೊದಲೇ ವಿವಾಹ ಆಗಿ ಅಥವಾ ಅಲ್ಲಿ ಯಾರೇ ವ್ಯಕ್ತಿ ಇದ್ರೆ ಆ ರಾಜ್ಯರಿಗೆ ಹೆಣ್ಮಕ್ಳನ್ನು ಕರೆಸಿಕೊಳ್ಳುವಂಥ ಪದ್ಧತಿ ಇತ್ತಂದ್ರೆ ಇಷ್ಟು ನೀಚ ಶಬ್ದದಲ್ಲಿ ಅವ ಮಾತಾಡಿ ಅಂದ್ರೆ ಅವ ಜರಾಕರ್ತ ಮನುಷ್ಯತ್ವ ಇರ್ತಿತ್ತು, ಮಾನವ ಇರ್ತಿತ್ತಂದ್ರೆ ಇಂಥ ಮಾತು ಅವನ ಬಾಯಿಂದ ಬರ್ಲಾಗ್ತಿತ್ತು. ಮತ್ತು ಅದೇ ವ್ಯಕ್ತಿ ಹೇಳ್ತಾನೆ, ಅವ ಹೇಳೋದ ಮೇಲ್ನೋಟಕ್ಕೆ ಸುಳ್ಳು ಅನ್ನೋದಕ್ಕೆ ಅವ ಹೇಳ್ತಾನೆ ಇದ್ರ ಬಗ್ಗೆ ಏನೂ ದಾಖಲೆ ಇಲ್ಲ ಅಂತ ಹೇಳ್ತಾನೆ. ಏನೂ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಮಾತಾಡ್ತಾನೆ? ಒಂದು ಹಂತದಲ್ಲಿ ಮಾತಾಡ್ತಾನೆ, ತೀರ್ಥಂಕರ ಆಗಿ ಹೋಗ್ಯಾರ, ತೀರ್ಥಂಕರ ನಮ್ಮ ಬಗ್ಗೆ ನಮಗೆ ಪೂಜೆ ಗೌರವ ಅದ, ಬಾಹುಬಲಿ ಸ್ವಾಮಿ ಅದಾರ, ಅವ್ರ ಬಗ್ಗೆನೂ ನಮ್ಗೆ ಗೌರವ ಅದ. ಆದ್ರೆ ರಾಜ್ಯರ ಬಗ್ಗೆ ಅವ್ರೇನು ಅನ್ಯಾಯ ಮಾಡಿದಾರೆ ಅದನ್ನು ನಾವು ಏನು ಅನ್ಯಾಯ ಮಾಡಿದಾರೆ ಏನೂ ದಾಖಲೆ ಇದೆ ಅದರಲ್ಲಿ, ಏನೂ ದಾಖಲೆ ಇಲ್ಲ. ದಾಖಲೆ ಇಲ್ಲ ಅನ್ನೋದು ಅವನೇ ಒಪ್ತಾನೆ.
ಮತ್ತು ನಮ್ಮ ರಾಜ್ಯರ ಆಗಿದ್ದು ನಮ್ಗೆ ಗೊತ್ತಿರಲಿ, ಎಲ್ಲ 12ನೇ ಶತಮಾನಕ್ಕಿಂತ ಹಿಂದೆ ನಮ್ಮ ರಾಜ್ಯವನ್ನು ಜೈನ ಅರಸರು ಆಳ್ಯಾರ. 12ನೇ ಶತಮಾನಕ್ಕಿಂತ ಹಿಂದೆ ಆಳ್ಯಾರ. ಅದಾರ 8, 9 ಇರ್ಬೋದು, ಬೇರೆ ಬೇರೆ. ಅಂದ್ರೆ ನಾ ಹೇಳೋದು ನಿಮ್ಗೆ ಇಷ್ಟೇ, ಅಂದರೆ ಈಗ ಸಾವಿರಾರು ವರ್ಷಗಳ ಹಿಂದೆ ಜೈನರಲ್ಲಿ ರಾಜ್ಯವನ್ನು ಭಾಳ ಕಠೋರ ಅದಾವ. ನಮ್ಮವರ ಅನ್ಯ ಜಾತಿಗೆ ಹೊಂಟಾರ, ನಮ್ಮ ತತ್ವಗಳನ್ನು ಆಚರಣೆ ಮಾಡೋಕೆ ಆಗಂಗಿಲ್ಲ ಮಾಡ್ತೇವೆ ಅನ್ನೋದು ಹೇಳೋದೈತೆ ಹಾಸ್ಯಾಸ್ಪದ ಮಾತೈತಿ. ಅವ್ರು 3-4 ಜನ ಏನು ವ್ಯಕ್ತಿಗಳದಾರಲ್ಲ, ಅವರ ಮೇಲೆ ಕಠಿಣವಾದ ಕಠೋರವಾದ ಕ್ರಮವನ್ನು ತೆಗಿಬೇಕು. ಯಾಕಂದರೆ ಇಂಥ ದುಶ್ಶಕ್ತಿಗಳನ್ನು, ರಾಕ್ಷಸ ಪ್ರವೃತ್ತಿ ಜನರನ್ನು ನಾವು ಇದೇ ರೀತಿ ಬಿಟ್ಟುಪ್ಪ ಅಂದ್ರೆ ಅವ್ರು ನಾಳೆ ಇದನ್ನು ಬಿಡ್ತಾರೆ, ಮತ್ತೊಂದು ಏನಾರ ಹೇಳ್ಕೊತ ಹೋಗ್ತಾರೆ. ಬಹುಶಃ ನದಿ ಪ್ರಭಾವ ಹೆಚ್ಚು ಬಂದೈತಿ, ಕೊಚ್ಚಿ ಹೋಗ್ಯದಾವ ಅಂತ ಹೇಳಿ. ಅಂದರೆ ಇಲ್ಲಪ್ಪ ಅಂದ್ರೆ ಅವ್ರ ಮ್ಯಾಗ ಉಗ್ರವಾದ ಒಂದು ಕ್ರಮ ತೋಲಿಲ್ಲಪ್ಪ ಅಂದ್ರೆ ಅದು ಸಮಾಜದ ಶಾಂತಿಯನ್ನು ಕೆಡಿಸುವಂಥ ಕೆಲಸ ಆಗ್ತದೆ. ಅದಕ್ಕೆ ನಾವು ಏನೇನು ಕೃತ್ಯಗಳು ಅಂದರೆ ಜೈನ ಧರ್ಮದ ಬಗ್ಗೆ ಆಗಲಿ, ಇತಿಹಾಸದ ಬಗ್ಗೆ ಏನೇನು ಅಪಪ್ರಚಾರ ಅಂದರೆ ಯಾವುದೇ ನಿರಾಧಾರವಾದ ಅಪಪ್ರಚಾರ ನಡೀತಾ ಇದೆ, ಅದು ಸಾಕಷ್ಟು ಎಲ್ಲ ಸಮಾಜದನ್ನು ಹಿಡಿದು ನಾವೆಲ್ಲರೂ ನಮ್ಗೆ ಗೊತ್ತಿರಲಿ, ಒಂದು ಜಾತ್ಯತೀತವಾದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಇದ್ದೀವಿ, ಅಣ್ಣ ತಮ್ಮಂದಿರಂತೆ ನಾವೆಲ್ಲರೂ ಇದ್ದೀವಿ. ಎಲ್ಲ ಧರ್ಮ ಈ ತಾವು ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಸಮಾಜ ಆದರೂ ಕೂಡ ಅನ್ಯ ಸ್ವಾಮೀಜಿಗಳು ಸಹಿತ ನಮ್ಮಲ್ಲಿ ಬರ್ತಾರೆ. ಅಂದರೆ ನಾವೊಂದು ಸಹೋದರರಂತೆ ನಾವೊಂದು ಸಮಾಜವನ್ನು ತೆಗೆದುಕೊಂಡು ಹೋಗುವಂಥ ಬದುಕಲು ಬಿಡುವಂಥ ಪ್ರವೃತ್ತಿಯನ್ನು ಹೊಂದಿದಂಥದ್ದು ಸಮಾಜ ಧರ್ಮ ಇದೆ. ಅಂಥದ್ರ ಮ್ಯಾಗ ಈ ರೀತಿ ಟೀಕೆ ಟಿಪ್ಪಣಿಯನ್ನು ಮಾಡ್ಕೊಳಕತ್ತಂದ್ರೆ ನಿಜವಾಗಿಯೂ ನಮ್ಮ ಸಮಾಜಕ್ಕೆ ಒಂದು ಆಘಾತ ಆಗ್ಯದ. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರದವರು ಒಂದು ಸೂಕ್ತ ಕ್ರಮವನ್ನು ಅವರು 4 ಜನರ ಮೇಲೆ ಏನು ನಮ್ಮ ಇತಿಹಾಸದ ಬಗ್ಗೆ, ಧರ್ಮದ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡತ್ತಾರ, ಅದ್ರ ಬಗ್ಗೆ ತಡೆಗಟ್ಟಬೇಕು. ಅದೇ ರೀತಿ ಎಲ್ಲ ಸಮಾಜದ ವತಿಯಿಂದ ಕಳ್ಕೊಳ್ಳಿಪ್ಪ ಅಂದ್ರೆ ಏನು ಒಂದು ಜಾತ್ಯತೀತವಾದ ಒಂದು ಕ್ಷೇತ್ರದ ಧರ್ಮಸ್ಥಳ ಅದು ಸಂರಕ್ಷಣೆ ಆಗಬೇಕು. ಪೂಜ್ಯರಿಗೆ ಒಂದು ಒಳ್ಳೆಯ ನಿರ್ಭಯದಿಂದ ಕೆಲಸ ಮಾಡುವಂಥ ಅವಕಾಶ ದೊರಿಬೇಕು. ಅವ್ರು ಹೇಳ್ಯಾರ, ನಾ ಅದಕ್ಕೂ ಎದುರಂಗಿಲ್ಲ, ನನ್ನ ಆತ್ಮನ ಸ್ವಚ್ಛದ, ನನ್ನ ಮನಸ್ಸ ಸ್ವಚ್ಛದ ಅಂದ್ಬಳಕ ನಾ ಯಾರಿಗೂ ತಮಗೆ ಗೊತ್ತಿರಲಿ, ಅವ್ರಿಗೆ ನಡೆದಾಡುವ ಮಂಜುನಾಥ ಅಂತ ಅಂತಾರೆ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ಈ ಒಂದು ಖಂಡನೆ ಆಗಬೇಕು. ರಾಜ್ಯ ಸರ್ಕಾರದವರು ಅದ್ರ ಮೇಲೆ ಒಂದು ಸೂಕ್ತವಾದ ಕ್ರಮವನ್ನು ದೊರೆತು ಶಾಂತಿ ಕದಡು ಅಂದರೆ ನಾ ಇದ್ರಾಗ ಇಷ್ಟು ನಾವೊಂದು ಹೇಳ್ಬೋದು, ಉಗ್ರಕ್ಕಿಂತನೂ ಕೆಟ್ಟ ಉಗ್ರತನ ಅಂತ ಇದಕ್ಕೆ ಹೇಳ್ಬೋದು. ಉಗ್ರ ಒಬ್ರಿಬ್ರನ್ನ ಕೊಲ್ಲಬೋದು, ಆದರೆ ಇವರು ಇಡೀ ಸಮಾಜನ, ದೇಶದ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಕೊಲ್ಲುವಂಥ ಕೆಲಸ ಇವ್ರು ಮಾಡಕತ್ತಾರೆ. ಒಬ್ಬರು ಯಾರೋ ಒಬ್ಬರಿಗೆ ಜ್ಞಾನಿಗಳನ್ನ ಕೇಳ್ತಾರಂತ, ಒಬ್ರು ಏನೋ ಒಂದು ದೇಶ ಹಾಳಾಗಬಾರ್ದು ಏನು ಮಾಡ್ಬೇಕಂತೇಳಿ, ಯಾವುದೂ ಯುದ್ಧ ಮಾಡಬೇಕಾಗಿಲ್ಲ, ಆ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿ ಹಾಳು ಮಾಡಿದ್ರೆ ಆ ದೇಶ ಹಾಳಾಗ್ತೈತೆ. ಅದಕ್ಕೆ ಈ ಮಾಡುವಂಥ ಕೃತ್ಯ ಇವ್ರು ಏನದಾರ 4 ಜನ ಈ ದೇಶದ ಸಂಸ್ಕಾರನ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದಾರೆ, ಹುನ್ನಾರದ. ಅದಕ್ಕೆ ಈ ರೀತಿ ಅವ್ರ ಮೇಲೆ ಉಗ್ರವಾದ ಕ್ರಮ ತಗೋಬೇಕಂಥೇಳಿ ಈ ನಾವೇ ವೇದಿಕೆ ಮುಖಾಂತರ ನಮ್ಮ ಜೈನ ಸಮಾಜ ವತಿಯಿಂದಲೂ ಮತ್ತು ಸಮಸ್ತ ಸಮಾಜ ಎಲ್ಲರೂ ಅಭಿಪ್ರಾಯ ಅದ ಆ ರೀತಿಯಲ್ಲಿ ನಾವು ಮತ್ತು ಅದರ ಇಷ್ಟಕ್ಕೆ ನಿಲ್ಲಿಲ್ಲಪ್ಪ ಅಂದರೆ ನಾವೊಂದು ಉಗ್ರವಾದ ಹೋರಾಟವನ್ನು ಮಾಡುವ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತೇವೆ. ಯಾಕಂದ್ರೆ ತಮಗೆ ಗೊತ್ತಿರಲಿ, ಜೈನರ ಎಲ್ಲ ನಮ್ಮ ತೀರ್ಥಂಕರ ರಾಜರಾದಾರ ಅದಾರ, ಕ್ಷತ್ರಿಯ ವಂಶದವ್ರು ಅದಾರ ಅವರು. ಅದಕ್ಕೆ ನಮಗೆ ಅಹಿಂಸಾ ತತ್ವದಿಂದ ನಡೆದುಕೊಳ್ಳುವುದು ಗೊತ್ತದ, ಅಥವಾ ನಮ್ಮ ಅನ್ಯಾಯ ಆದಾಗ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತದ. ನಮ್ಮಲ್ಲಿ ಅದು ವಿರೋಧಿ ಹಿಂಸೆ ಅಂತ ಒಂದು ಬರ್ತದೆ. ನಾವು ಹಿಂಸಾ ತತ್ವದಾಗನೇ ವಿರೋಧಿ ಹಿಂಸೆ ಅಂತ ಒಂದು ಬರ್ತದೆ. ಯಾರು ನಮ್ಮನ್ನು ಮುಗಿಸಲಿಕ್ಕೆ ನೋಡ್ತಾರ, ಅವಾಗ ಯಾರು ವಿರೋಧಿಗಳದಾರ ಅವರನ್ನು ಹಿಂಸಿಸುವಂಥ ತತ್ವ ಕೂಡ ನಮ್ಮಲ್ಲಿ ವಿರೋಧಿ ಹಿಂಸೆಯಲ್ಲಿ ಬರ್ತದೆ. ಅಂದ್ರೆ ಅದು ಅನ್ಯಾಯ ಅಥವಾ ನಾವು ಹಿಂಸಾ ಮಾಡಿದಂಗೆ ಆಗಂಗಿಲ್ಲ. ಆ ಒಂದು ತತ್ವವನ್ನು ಕೂಡ ನಮ್ಮ ಅಹಿಂಸಾ ತತ್ವದಲ್ಲಿನ ಅಡಿಗದ. ಅದಕ್ಕೆ ಒಂದು ಕ್ಷತ್ರಿಯ ಒಂದು ಗುಣವನ್ನು ನಮ್ಮಲ್ಲಿ ಅದೇವಿ. ಬಟ್ ಅದರ ಅರ್ಥ ನಾವು ಯಾವಾಗೂ ಯಾವ ಕಾಲಕ್ಕೂ ನಾವು ಅಂದರೆ ಬೀದಿಗೆ ಎಳೆದವರಲ್ಲ ಅಥವಾ ಮತ್ತೊಬ್ರಿಗೆ ನಾವು ಯಾವುದು ನೀವು ಇಷ್ಟೊಂದು ನಮ್ಮ ಪ್ರತಿಭಟನೆಗಳು ಆದಾವ, ಎಲ್ಲರ ಒಂದಾದರೂ ಅಶಾಂತಿ ಆದ ಘಟನೆ ನೀವು ನೋಡಿದ್ರೆ ಸಾಕಷ್ಟು ಪ್ರತಿಭಟನೆಗಳನ್ನು ನೀವು ಕಣ್ಣಾರೆ ನೋಡಿದ್ದೀರಿ. ಅದಕ್ಕೆ ಒಂದು ಶಾಂತಿಪ್ರಿಯವಾದ ಸಮಾಜ ಅದ. ಅಂಥ ಸಮಾಜವನ್ನು ಅದ್ರದ್ದು ವೀಕ್ನೆಸ್ ಅಂತ ಯಾರೂ ತಿಳ್ಕೊಬಾರ್ದು. ಅದಕ್ಕೆ ಅವರಾದ್ರೂ ನಾಲ್ಕು ಜನ ಇರಲಿ ಅಥವಾ ಅವರ ಅವ್ರು ಯಾರು ಅದಾರ ಅವ್ರ ಜೊತೆಗೆ ಇದ್ದಾರೂ ಅದೊಂದು ಸಮಾಜದ ವೀಕ್ನೆಸ್ ಅಂತ ತಿಳ್ಕೊಬಾರ್ದು. ಅದಕ್ಕೆ ನಾವು ಅದಕ್ಕೆ ಉಗ್ರವಾದ ಹೋರಾಟವನ್ನು, ಪ್ರತಿಭಟನೆಯನ್ನು ನಮ್ಮ ಸಂವಿಧಾನದಲ್ಲಿರುವ ನಮ್ಮ ಹಕ್ಕನ್ನು, ನಾವೇನು ನಮಗೆ ಬೇರೆ ಏನು ಬೇಡ, ಸಂವಿಧಾನ ಏನು ನಮ್ಗೆ ಬದುಕಕ್ಕೆ ಅವಕಾಶ ಕೊಟ್ಟೈತೆ ಆ ಹಕ್ಕುಗಳನ್ನು ನಾವು ಪಡೆಯಲಿಕ್ಕೆ ನಾವು ಹೋರಾಟ ಮಾಡೋಕ್ಕೂ ಹಿಂದೆ ಇರೋದಿಲ್ಲ. ಅದಕ್ಕೆಲ್ಲ ನಮ್ಮ ಸಮಾಜ ಇರ್ಬೋದು, ಅನ್ಯ ಸಮಾಜ ನಾವು ನೀವು ಮೊನ್ನೆ ನಾಂದನೇ ಪ್ರಕರಣ ನೋಡಿದ್ರು, ಎಲ್ಲ ಸಮಾಜದವರು ಕೂಡ ಲಕ್ಷಾಂತರ ಜನ ಕೂಡ ಒಂದು ಪ್ರತಿಭಟನೆ ಮಾಡಿದಾಗ ಒಂದು ಅಲ್ಲಿ ಒಂದು ಸ್ವರೂಪ ಬಂದ ಅಂಥ ಒಂದು ಸಂದರ್ಭ ಯಾರೂ ತರೋದು ಬೇಡ. ಅದಕ್ಕೆಲ್ಲರೂ ನಮಗಂದ್ರೆ ಅದ್ರ ಬಗ್ಗೆ ಎಲ್ಲರೂ ಸಹಕಾರ ಇರಲಿ, ಅದ್ರ ಬಗ್ಗೆ ಒಂದು ಉಗ್ರವಾದ ಕ್ರಮ ಆಗಲಿ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಮ್ಮದು ಒಂದು ಬೇಡಿಕೆ ಅದ. ಆ ದೃಷ್ಟಿಯಿಂದ ಆ ರೀತಿ ಒಂದು ಕ್ರಮ ಆಗಬೇಕು ಅನ್ನೋದು ನಮ್ಮ ಎಲ್ಲರದು ಆಶೆ ಅದ.
आहे. वीरेंद्र हेगडेंच्या विरुद्धमध्ये काही काही अन्यायी लोक त्यांच्याबद्दल नाव खराब करण्याचं काम चालू आहे. ते आम्ही म्हणजे शांतिगिरी ट्रस्ट, हे आचार्यरत्न हे देशभूषण ट्रस्ट कोथळी कुपनवाडी आम्ही आणि इतर सकल समाज आणि चिक्कोडी तालुक्यातील सर्व समाज, जैन समाज आणि इतर लोक आम्ही ते जे हे करतो ते पूर्णपणे निषेध करतो आणि असले व्यवहार त्यांनी पुढे करू नये आणि एक धर्माचा अपप्रचार करू नये असं आम्ही मागणी करून जाहीररित्या त्यांचा निषेध करतो.
ಈ ಸಂದರ್ಭದಲ್ಲಿ ವರ್ಧಮಾನ್ ಸದಲ್ಗಿ, ಆದಿನಾಥ್ ಶೆಟ್ಟಿ, ಶಾಂತಿನಾಥ್ ತಾರ್ದಾಳಿ, ಸುಕುಮಾರ್ ಪಿಟಕಿ, ಪದ್ಮಾಕರ್ ಪಾಟೀಲ್, ಪಾಸ್ಗೌಂಡ ಪಾಟೀಲ್, ಪಾಯ್ಗೊಂಡ ಕೋತ್, ಸಾಹು ಜೈನ್, ನಿತಿನ್ ಗಾಂಧಿ, ಕಿರಣ್ ಪಾಟೀಲ್, ಕಲ್ಲಪ್ಪಣ್ಣ ಮಗ್ಗೆನವರ್, ತಾತ್ಯಾಸಾಹೇಬ್ ಪಾಟೀಲ್, ಭಾವುಸಾಹೇಬ್ ಪಾಟೀಲ್, ಅನಗೌಡ ಪಾಟೀಲ್, ಬಾಳ್ಗೊಂಡ ಪಾಟೀಲ್, ತಾತ್ಯಾಸಾಹೇಬ್ ಕೋತ್, ಬಾಹುಬಲಿ ಕೋತ್ ಮತ್ತು ಕೋತ್ರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿತೇಂದ್ರ ಪಾಟೀಲ್ ಹಾಗೂ ಜೈನ ಶ್ರಾವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಾಂತಿಗಿರಿಯಿಂದ ಕೃಷ್ಣ ಅರಗೆ.